ತುಂಬ ಜನ ಮಹಿಳೆಯರು ಸ್ವಲ್ಪ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ತೀನಿ ಅಂತಂದರೆ ತಲೆನೇ ಕೆಡಿಸ್ಕೊಬೇಡಿ. ಅಲ್ಲಿ ಮಕ್ಕಳಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ, ರೋದನೆ. ಈ ಕುಡುಕರು ಇರ್ತಾರಲ್ಲ, ಹೊಡೆಯೋದು ಮಾಡೋದು, ಬಾಯಿಗೆ ಬಂದಂಗೆ ಏನೇನೋ ಕೆಟ್ಟ ಪದಗಳು ಯೂಸ್ ಮಾಡೋದು. ಕುಡಿಯ ಕುಡಿದೇ ಇದ್ದಾಗ ದೇವರು, ಕುಡಿದಾಗ ರಾಕ್ಷಸ ಆಗ್ಬಿಡ್ತಾರೆ. ಸೊ ಹಾಗೆ ಹೀಗೆ ಅನ್ನೋದು ಅವರು ಚಟಕ್ಕೆ ಮಾಡಿದವರು ಒಂದು ಮಕ್ಕಳನ್ನ ಸಾಕೋದ್ರ ಥರ ಆಗ್ಬಿಡುತ್ತೆ ಅಷ್ಟೇ. ಅದು ನೀವೇ ದುಡ್ದು ಮುಂದಕ್ಕೆ ಅದು ಈ ವಯಸ್ಸಲ್ಲೇ ನೀವು ಈ ಥರ ಬಂದಿದೆ ಅಂತಂದರೆ ನನ್ನ ಸಜೆಷನ್ನು ಬೇಗ ಡಿಸಿಷನ್ ತಗೊಂಡ್ರೆ ನಿಮಗೆ ಅದರಿಂದ ಆಚೆ ಬರಬೇಕು. ಯಾಕಂದರೆ ಯಾವಾಗಲೂ ಕೂಡ ಎಂಟನೇ ಮನೆ ಮತ್ತು ಆರನೇ ಮನೆ ಒಂದನೇ ಮನೆ ಸ್ವಲ್ಪ ನೆಗೆಟಿವ್ ಹೌಸಸ್ ಅಂತ ಕರಿತೀವಿ. ಇಲ್ಲಿ ಒಂದನೇ ಮನೆ ಸ್ಟ್ರಾಂಗಾಗಿ ಕೂತಿದೆ ಮ್ಯಾರೇಜ್ಗೆ. One seven combination, one seven ten combination, married life ಚೆನ್ನಾಗಿರಲ್ಲ ಅಂತ ಒಂದು ಇಂಡಿಕೇಷನು ತೋರಿಸಿದೆ ಪ್ರಶ್ನಾಶಾಸ್ತ್ರದಲ್ಲಿ. ಅದರಲ್ಲಿ ಇಲ್ಲಿ ಒನ್ ಅಂತ ನಾನು ಆಲ್ರೆಡಿ ನಾನು ಹೇಳಿದ್ದೀನಿ ಮ್ಯಾರೇಜಲ್ಲಿ ಒನ್ ಅಂತಂದರೆ ಇಲ್ಲಿ ರಿಸಲ್ಟು ಕೊಟ್ಬಿಡುತ್ತೆ, ಮ್ಯಾರೇಜ್ ಇಂಟ್ರೆಸ್ಟ್ ಲೆಸ್ ಅಂತಿರುತ್ತೆ. ಸೊ ದಯಮಾಡಿ ಡಿಸ್ಟೆನ್ಸ್ ಫ್ರಮ್ ಫ್ಯಾಮ್ಲಿನೂ ತೋರಿಸ್ತಾ ಇದೆ, ಮ್ಯಾರೇಜ್ ಲೈಫ್ ಮೀಡಿಯಮ್ ಇದೆ. ಸೊ ಲವ್ ಮ್ಯಾರೇಜ್ ಆಗಿದೆ ಅಂತ ಪಾಸಿಬಿಲಿಟಿ ಇದೆ ಅಂತ ತೋರಿಸಿದೆ, ಲವ್ ಮ್ಯಾರೇಜ್ ಆಗಿದೆ, ಚೇಂಜ್ ಮಾಡ್ಕೊಳ್ಳಿ ನನ್ನ ಸಜೆಷನ್ನು ಬೇಗ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ನಮಸ್ತೆ ಮೇಡಮ್.
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ ಸರ್?
ಇಲ್ಲಿ ಬಾಗಲಕೋಟೆಯಿಂದ ಮೇಡಮ್.
ಸರಿ, ಓಕೆ. ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ನಮ್ಮ ಸಿಸ್ಟರ್ ಮಗ ಒಬ್ಬ ಭಾರಿ ಲೇಜಿ ಅದಾನ, ಅಭ್ಯಾಸ ಮಾಡೋಕೆ ಲೇಜಿ ಮಾಡ್ತಾನೆ.
ಹಾಂ, ಓಕೆ ಓಕೆ
ಅವನ ಡೇಟ್ ಆಫ್ ಬರ್ತು ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರ ಹದಿನೇಳು, ಮಧ್ಯಾಹ್ನ ಎರಡು ಗಂಟೆ ಹದಿನಾಲ್ಕು ನಿಮಿಷ,
ಹಾಂ ಸರಿ. ಹುಟ್ಟಿದ ಹುಟ್ಟಿದೂರು?
ಬಾಗಲಕೋಟೆ.
ಓಕೆ, ಹೇಳಿ ಸರ್, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಗುರೂಜಿ.
ಈಗ ಬರೀ ಅವ್ರಿಗೆ ಎಂಟು ವರ್ಷ ಅಲ್ವಾ, ಎಂಟೊಂಬತ್ತು ವರ್ಷ ಅಲ್ವಾ?
ಹೌದು, ಬರೀ ಲೇ ಒಟ್ಟು ಅಭ್ಯಾಸ ಮಾಡೋಂಗಿಲ್ಲ, ಭಾರಿ ಲೇಜಿ ಮೇಡಮ್ ಸರ್. ಅಕ್ಷರ ನೆನಪಿರಂಗಿಲ್ಲ ಗುರೂಜಿ, ಅವ್ನ ಮುಂದಿನ ಅಭ್ಯಾಸ ವಿದ್ಯಾಭ್ಯಾಸ ಹೇಗಿದೆ?
ಇಪ್ಪತ್ತೆಂಟರವರೆಗೂ ಚಂದ್ರದಶ ನಡೀತಾ ಇದೆ. ಚಂದ್ರನಲ್ಲಿ ಒಂಬತ್ತು ಬಂದರೆ ಲೇಸಿನೆಸ್ ತೋರಿಸುತ್ತೆ ಎಜುಕೇಷನಲ್ಲಿ. ಒಂಬತ್ತಾದಮೇಲೆ ನಾಲ್ಕು ಎಂಟು ಬರುತ್ತೆ. ಎರಡು ಸಾವಿರದ ಇಪ್ಪತ್ತೆಂಟು ಆದಮೇಲೆ ಅವ್ರಿಗೆ ಲೇಸಿನೆಸ್ ಹೋಗಿ ತುಂಬ ಚೆನ್ನಾಗಿ ಓದ್ತಾರೆ. ಯಾಕಂದರೆ ಒಂಬತ್ತನೇದು ಹೋಗಿ ಒಂಬತ್ತನೇ ಮನೆ ಹೋಗಿ ನಾಲ್ಕನೇ ಮನೆ ಬರುತ್ತೆ. ನಾಲ್ಕನೇ ಮನೆ ಎಜುಕೇಷನ್ಗೆ ಭಾಳ ಉತ್ತಮವಾಗಿರ್ತಕ್ಕಂಥದ್ದು. ಒಂಬತ್ತನೇ ಮನೆ ಹೈಯರ್ ಸ್ಟಡೀಸ್ ಕೊಟ್ಟರು ಕೂಡ ಡಿಗ್ರಿ ಆದಮೇಲೆ ಒಂಬತ್ತನೇದು ಆ್ಯಕ್ಟಿವೇಟ್ ಆಗುತ್ತೆ. ಡಿಗ್ರಿಗಿನ ಮುಂಚೆ ಒಂಬತ್ತನೇದು ನೆಗೆಟಿವ್ ಆಗುತ್ತೆ. ಒಂಬತ್ತನೇ ಮನೆ ಇಲ್ಲಿ ಸೋಂಬೇರಿತನವನ್ನು ಕೊಡುತ್ತೆ. ಬಟ್ ಎಂಟು ಅನ್ನೋದು ಸ್ವಲ್ಪ ಇದೆ. ಮುಂದೆ ಹೋಗ್ತಾ ನಾಲ್ಕು ಬದಲಾವಣೆ ಆಗ್ದಂಗೆ ಇಲ್ಲಿಂದ ಮೂರು ವರ್ಷ ಆದ ನಂತರ ಡೆಫಿನೆಟ್ಲಿ ಸಕ್ಸಸ್ ಇರುತ್ತೆ. ಸೊ ಸದ್ಯಕ್ಕೆ ಅದನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂತಂದರೆ ಎಂಟು ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ. ಅದಕ್ಕೆ ದಾನದ ಒಂದು ವಿಚಾರ ತೊಗೊಂಡು ಬರಬೇಕು ಅಂತಂದರೆ ಹೆಸರು ಕಾಳನ್ನು ದಾನ ಮಾಡಿ. ಬದಲಾವಣೆ ಇಪ್ಪತ್ತೆಂಟು ಆದಮೇಲೆ ಖಂಡಿತ ನೋಡ್ತೀರ, ಅಲ್ಲಿವರೆಗೂ ಹಿಂಗೆ ಇರ್ತಾರೆ.
ಓಕೆ, ಧನ್ಯವಾದ ಸರ್.
ಮುಂದೆ ಚೆನ್ನಾಗಿದೆ ಅಲ್ಲ ಗುರೂಜಿ?
ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ, ನಮಸ್ತೆ ಮೇಡಮ್.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಚನ್ನಗಿರಿ ತಾಲೂಕಿಂದ ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ತೀವಿ ಮೇಡಮ್.
ಓಕೆ ಮೇಡಮ್, ನಂಬರ್ ಹೇಳಿ. ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು.
ಇಪ್ಪತ್ತೈದು ಮೇಡಮ್.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ನಮ್ಮ ಮಗಳದ್ದು.
ನಮಸ್ಕಾರ,
ನಮಸ್ಕಾರ ಸರ್.
ಹೇಳಿ.
ನಮ್ಮ ಮಗಳದ್ದು ಡೈವರ್ಸಿಗೆ ಹಾಕಿದ್ದೀವಿ ಸರ್. ಚ ಅದು ಇವಾಗ ಚೆನ್ನಾಗಿ ನೋಡ್ಕೊತೀನಿ ಬಾ ಬಾ ಅಂತ ಫೋರ್ಸ್ ಮಾಡ್ತಾನೆ.
ಹ್ಞೂ ಹ್ಞೂ
ಹೋದರೆ ಚೆನ್ನಾಗಿರುತ್ತಾ, ಡೈವರ್ಸ್ ತಗೊಂಡ್ರೆ ಚೆನ್ನಾಗಾ ಅಂತ ಒಂದು ಸ್ವಲ್ಪ ಕೇಳಬೇಕು.
ಫಸ್ಟ್ ಆಫ್ ಆಲ್ ಏಳನೇ ಮನೆ ಮೂರು ಅಂತ ಬಂದಿರೋದ್ರಿಂದ ಡಿವೋರ್ಸ್ ಆಗೋದು ಕಷ್ಟ ಅಂತ ತೋರಿಸ್ತಾ ಇದೆ.
ಹ್ಞೂ.
ಮದುವೆ ಜೀವನದಲ್ಲಿ ಬರೀ ಮಾತುಕತೆ, ಬರೀ ಮಾತೇ ಇರುತ್ತೆ, ಬೇರೆ ಏನಿಲ್ಲ.
ಹಾಂ.
ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿ ಹೇಳಿ ಬರ್ತಕ್ಕಂಥದ್ದು ಕಮ್ಯುನಿಕೇಷನ್ನು ಡಿಸ್ಕಷನಲ್ಲೇ ಇರುತ್ತೆ.
ಹಾಂ.
ಆದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಡಿವೋರ್ಸ್ಗೆ ಹೋಗೋದು ಕಷ್ಟ.